ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ ಗುರು. ಅಂತೂ ಇಂತೂ ನಮ್ಮ ಕಿಂಗ್ ಕೊಹ್ಲಿ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ ಅಂತ ಹೇಳ್ಬೇಕು. ಫೈನಲಿ RCB official announce ಮಾಡಾಯ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಎಂಟ್ರಿ ಆಗಿದ್ದಾರೆ ಅಂತ ಹೇಳಬೇಕು. ಆಲ್ರೆಡಿ ಪ್ರಾಕ್ಟೀಸ್ ಕೂಡ ಶುರು ಮಾಡಿದ್ದಾರೆ ಅಂತ ಹೇಳಬೇಕು ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಬಂದು ಏನಂತ ಹೇಳಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ಗುರು, RCB unbox ಇವೆಂಟುಗೆ ನಮ್ಮ ವಿರಾಟ್ ಕೊಹ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಬೇಕು. RCB ಕಪ್ಪು ಕೂಡ ತಾಂಬತ್ತಾರೆ ವುಮೆನ್ಸ್ ಟೀಮ್ ಅಂತ ಹೇಳಬೇಕು. ಎರಡು ಕೂಡ ಅನ್ಬಾಕ್ಸ್ನ ಮಾಡ್ತಾರೆ ನಮ್ಮ RCB ಅಂತ ಹೇಳಬೇಕು. ಸ್ಟೇಡಿಯಂ ಫುಲ್ಲು ಫುಲ್ಲು ಜೋರಿರುತ್ತೆ ಅಂತ ಹೇಳಬೇಕು ಮಾತ್ರ. ಯಾಕಂದರೆ ಒಂದು ಕಡೆ ಕಿಂಗ್ ಎಂಟ್ರಿ ಕೊಟ್ಟಿರೋದಾಯ್ತು ಅಂತಾರೆ, ಇನ್ನೊಂದು ಕಡೆ ನಮ್ಮ RCB ತಂಡ ಕಪ್ ಗೆದ್ದಿರೋದು ಒಂದು ಕಡೆ ಆಯಿತು ಅಂತ ಹೇಳಬೇಕು. ಫುಲ್ಲೇ ಜೋಶ್ ಇರುತ್ತೆ ಅಂತ ಹೇಳಬೇಕು RCB ತಂಡದ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅಂತ ಹೇಳ್ತೀನಿ ಗುರು. ಬರೀ ಕೊಹ್ಲಿ ಕೊಹ್ಲಿ RCB ಎರಡೇ ಕೂಗು ಕೇಳ್ಬೋದು. ನೀವಾದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಈಗ ನಮ್ಮ ವಿರಾಟ್ ಕೊಹ್ಲಿ ಬಂದ ನಂತರ ಪ್ರಾಕ್ಟೀಸ್ ಕ್ಯಾಂಪ್ಗೆ ಏನಂತ ಮಾತಾಡಿದ್ರೆ ಮತ್ತು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದಿಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನನಗೆ ತುಂಬಾ ಖುಷಿ ಆಗ್ತಿದೆ ಮತ್ತು ನಾನು 2 ತಿಂಗಳಾಗಿದೆ ಅಂತ ಹೇಳ್ಬೇಕು. ಕ್ರಿಕೆಟ್ ಆಡಿ 2 ತಿಂಗಳಾಗಿದೆ ಅಂತ ಹೇಳ್ಬೇಕು. ಫ್ಯಾನ್ಸ್ಗಳೆಲ್ಲ ಕಾಯ್ತಾ ಇರ್ತಾರೆ, ನಾನು ಯಾವ ರೀತಿ ಬ್ಯಾಟಿಂಗ್ ಆಡ್ತೀನಿ ಒಳಗೆ ಕಾಯ್ತಾ ಇರ್ತಾರೆ. ಒಳ್ಳೆ ರೀತಿ ಬ್ಯಾಟಿಂಗ್ ಆಡೇ ಆಡ್ತೀನಿ. ಮತ್ತು RCB women's team ಕೂಡ ಕಪ್ ಗೆದ್ದಿದೆ ಅಂತ ಹೇಳ್ಬೇಕು. ಈಗ ನಾವು ಕೂಡ ಕಪ್ ಗೆಲ್ಲಲೇಬೇಕು ಅಂತ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಪ್ರಾಕ್ಟೀಸ್ ಕೂಡ ತಯಾರಿ ಮಾಡ್ಕೊಂಡು ಇರಬೇಕು ಅಂತಾರೆ. ಡೈರೆಕ್ಟಾಗಿ ಬ್ಯಾಟಿಂಗ್ ಹೇಳ್ದಿಲ್ಲ ಅಂತ ಹೇಳಬೇಕು. ಅಂದರೆ ವಾರ್ಮಪ್ ಆಗಿರ್ಬೋದು, ಮೈ ವಾರ್ಮಪ್ ಮತ್ತು ಬೌಲಿಂಗ್ ಒಂದು ಸ್ವಲ್ಪ ಇದು ಮಾಡೋದು, ಒಂದು ಸ್ವಲ್ಪ ಕೈ ಕಾಲೆಲ್ಲ ಆಡಬೇಕಲ್ಲ ಗುರು, ಅದಕ್ಕೆ ಸ್ವಲ್ಪ ವಾರ್ಮಪ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬಂದರೆ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಆಗೇ ಆಗಿರುತ್ತೆ. ಇನ್ಮೇಲೆ ಇಷ್ಟ ಆಗಿಲ್ಲ ಅಂತಾರೆ ವಿಡಿಯೋ ನೋಡ್ತಾರೆ ಇಲ್ಲಿ ಯಾರು ವಿರಾಟ್ ಕೊಹ್ಲಿ ಹೇಟರ್ಸ್ಗಳು ಯಾರು ವಿಡಿಯೋ ನೋಡ್ತಾರಾ? ಇಲ್ಲ ಗುರು, ವಿರಾಟ್ ಕೊಹ್ಲಿ ಅಭಿಮಾನಿಗಳೇ ನೋಡೋದು ಗುರು. ಈಗ ನಾನು ವಿರಾಟ್ ಕೊಹ್ಲಿ ಅಭಿಮಾನಿ, RCB ಅಭಿಮಾನಿ ಗುರು. RCB ಯಾವುದೇ ಒಂದು ವಿಡಿಯೋದ ನೋಡ್ತೀನಿ ಅಂತ ಹೇಳ್ಬೇಕಾದ್ರೆ ಅಲ್ಲಿ RCB ಬಗ್ಗೆ ಮಾತು ಕೆಟ್ಟದಾಗಿ ಮಾತಾಡಿದ್ರೆ ಮಾತ್ರ ಅವ್ನ ಕಮೆಂಟ್ ಬಾಕ್ಸಲ್ಲಿ ಸತ್ತ ಅಂತಲೇ ಅಂಕಳಿ ಗುರು. ನೀವೇನಾದ್ರೆ ಕನ್ಸ ಕಮೆಂಟ್ ಮಾಡಿ ಗುರು. ಇಲ್ಲಿವರೆಗೆ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಒಂದು ಸಾಕ್ಷಿ ನೋಡ್ತಿದ್ರೆ, ನೀವೇನಾರು ಮಿಸ್ ಆಗಿ ಇಲ್ಲಿವರೆಗೆ ವಿಡಿಯೋ ನೋಡ್ತೀರಿ ಗೊತ್ತಿರ್ಬೋದು. ನೀವು ಅಲ್ಲೇ ಸ್ಟಾಪ್ ಮಾಡ್ತೀರಿ, ವಿರಾಟ್ ಕೊಹ್ಲಿ ಬಂದರು ಅಲ್ಲಿ ಹೇಳ್ದಕ್ಕೆ ಸ್ಟಾಪ್ ಮಾಡ್ತೀರಿ ಅಂತ ಹೇಳ್ಬೇಕು. ಎಲ್ಲಿ ಇಲ್ಲಿವರೆಗೆ ನೋಡ್ತಿದ್ದೆ ಅಂದರೆ ಜೈ RCB, ಈ ಸಲ ಕಪ್ ನಮ್ಮದು ಆಗೈತೆ, ಇನ್ನೊಂದು ಕಪ್ ನಮ್ಮದೇ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಈ ವಿಡಿಯೋ ನೋಡ್ತಾರೆ ಅಂತ. ಕಿಂಗ್ ಕೊಹ್ಲಿಗೆ ಸ್ವಲ್ಪ ಬಿಳೆ ಗಡ್ಡ ಬಂದಂಗೆ ಕಾಣಕ್ಕಲ್ವ ಗುರು? ನೋಡ್ತಾ ಇರ್ಬೋದು ನೋಡಿ, ಬಿಳೆ ಗಡ್ಡ ಬಂದ ವಿರಾಟ್ ಕೊಹ್ಲಿಗೆ ಅಂತ ಹೇಳ್ಬೇಕಾದ್ರೆ 33 ವರ್ಷ ಒಳ್ಳೆ ಫಿಟ್ ಆಗಿದ್ದಾರೆ. 33 ವರ್ಷ ಆಗಿದ್ರು, 34 ವರ್ಷ ಆಗೈತೆ ವಿರಾಟ್ ಕೊಹ್ಲಿ, 34 35 ವರ್ಷ ಆಗೈತೆ. ಆದ್ರೂ ಗುರು ಯಂಗ್ ಸ್ಟಾರ್ ಇದ್ದಂಗೆ ಆದ್ರೆ ಅಂತ ಹೇಳ್ಬೇಕು. ಇನ್ನೊಂದು 20 ಮದುವೆ ಮಾಡ್ಬೋದು ವಿರಾಟ್ ಕೊಹ್ಲಿಗೆ ಅಂತ ಹೇಳ್ತೀನಿ ಗುರು. ಇದನ್ನೇನಾರ ಅನುಷ್ಕಾ ಶರ್ಮಾ ಅವ್ರು ನೋಡ್ತಾ ಅಂತಾರೆ, ಏನು ಗುರು ನೀವು ಅಭಿಮಾನಿಗಳು ಅಲ್ಲೇ ಮದುವೆ ಮಾಡೋಕ್ಕೆ ಹೊಂಟ್ರಲ್ಲ, ನಾಳೆ ಡೈವರ್ಸ್ ಕೊಡೋ ಸ್ಥಿತಿಗೆ ತಂದ್ರಲ್ಲ ಅಂತಲೂ ಕೂಡ ಹೇಳ್ಬೋದು ಅಂತ ಹೇಳ್ತೀನಿ. ನೀವು ಕಳ್ಸ ಕಮೆಂಟ್ ಮಾಡಿ. ಜೈ RCB.